ಮಹಿಳೆಯರಿಗೆ ಸಂಬಂಧಪಟ್ಟ ಕ್ಷೇತ್ರ ಏನಿದೆ ಅದು ತುಂಬಾ ವಿಸ್ತಾರವಾದದ್ದು. ಬರೆಯುವಂಥ ಮಹಿಳೆಯರಿಗೆ ಯಾವತ್ತೂ ಕೂಡ ವಸ್ತು ವಿಷಯಕ್ಕೆ ಸಂಬಂಧಪಟ್ಟ ಕೊರತೆ ಇರಲಾರ್ದು. ಹೊಸ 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 ವಿಷಯಗಳು ಮತ್ತೆ ಬರ್ತಾ ಹೋಗ್ತವೆ.
ಬಟ್ ಸಾಮಾನ್ಯವಾಗಿ ಕವಿಗಳು ಮೊದಲನೇ ಕವ ಕ ಸಂಕಲನದಲ್ಲಿ ತುಂಬ ಫ್ರೆಶ್ ಆಗಿ, ಅಂದರೆ ಹೊಸ ಹೊಸ ತಾಜಾ ಅನುಭವಗಳನ್ನು ಬರೆದು ಎರಡನೇ ಸಂಕಲನಕ್ಕೆ ಬರೋ ಹೊತ್ತಿಗೆ ಸುಸ್ತಾದಂಗೆ ಕಾಣಿಸ್ತಾರೆ.
ಹ್ಮ್
ಬಟ್ ನೀವು ಅಲ್ಲಿಂದ ಇಂಪ್ರೂವೈಸ್ ಮಾಡಿದ ಹೊಸ ಲೋಕವನ್ನು ಸೃಷ್ಟಿಸ್ಲಿಕ್ಕೆ ಟ್ರೈ ಮಾಡ್ತೀರಿ. ಬಟ್ ಅಲ್ಲಿಗೆ ಮುಗಿದ ಮತ್ತೆ ಮೂರು ನಾಲ್ಕು ಐದನೇ ಸಂಕಲನಕ್ಕೆ ಬರೋದಿದೆಯಲ್ಲ, ಈ ಸ್ಟೆಮಿನಾ ಅಂದರೆ ಕಾವ್ಯ ಕಾವ್ಯವನ್ನು ಹಿಡ್ಕೊಂಡು ಓಡುವ ಒಂದು ಅದು ಎಲ್ಲಿಂದ ತಗೊಂಡದ್ದು? ಅದು
ಅನುಭವಗಳು ಪ್ರತಿ ಸಲ ಆದಾಗಲೂ ತಾಜಾನೇ ಆಗಿರ್ತವೆ, ಅದು ಪುನರಾವರ್ತನೆ ಆಗೋದೇ ಇಲ್ಲ.
ಖಂಡಿತ
ಪ್ರತಿ ಅನುಭವವು ಹೊಸದೇ ಆಗಿರ್ತದೆ.
ಹೌದು,
ಅದನ್ನು ನಾವು ನೋಡುವ ದೃಷ್ಟಿಕೋನ ಹೇಗಿರ್ತದೆ, ಮೊದಲನೇ ಸಲ ಅದಕ್ಕೆ ಹತ್ತಿರವಾದ ಒಂದು ಅನುಭವ ಆದಾಗ ನಾವು ಹೇಗೆ ಅದಕ್ಕೆ ಪ್ರತಿಕ್ರಿಯಿಸ್ತೀವೋ ಅದರ ಮೇಲೆ ನಾವು ಪ್ರತಿಕ್ರಿಯೆ ಮಾಡೋ ಪ್ರತಿಕ್ರಿಯಿಸುವಂಥ ರೂಪವನ್ನ ಬದಲಾಯಿಸ್ಕೊಳ್ತಾ ಹೋಗ್ತೀವಿ ಪ್ರಾಯಶಃ. ಆದ್ರೆ ಅದರಲ್ಲಿ ಮುಂದಿನ ಹಂತದಲ್ಲೂ ಕೂಡ ಅನುಭವದ ಕೊರತೆ ಯಾರಿಗೂ ಕಾಡ್ಲಿಕ್ಕಿಲ್ಲ.
ಇಲ್ಲ, ಅದರ ಅನುಭವವನ್ನು ಕವಿತೆಯಾಗಿಸುವುದಕ್ಕೆ ಒಂದು ಹಾ
ರೀತಿ ಬದಲಾವಣೆ ಆಗ್ತದೆ, ಕವಿತೆ ಆಗಿಸುವಂಥ ರೀತಿ ಬದಲಾವಣೆ ಆಗ್ತಾ ಹೋಗ್ತದೆ. ಮತ್ತೆ ಹೊಸ ಹೊಸ ವಿಷಯಗಳು ಬರ್ತಾ ಇರ್ತವೆ. ಯಾಕಂದ್ರೆ ಮಹಿಳಾ ಮಹಿಳೆಯರಿಗೆ ಸಂಬಂಧಪಟ್ಟ ಕ್ಷೇತ್ರ ಏನಿದೆ ಅದು ತುಂಬಾ ವಿಸ್ತಾರವಾದದ್ದು. ಬರೆಯುವಂಥ ಮಹಿಳೆಯರಿಗೆ ಯಾವತ್ತೂ ಕೂಡ ವಸ್ತು ವಿಷಯಕ್ಕೆ ಸಂಬಂಧಪಟ್ಟ ಕೊರತೆ ಇರಲಾರ್ದು. ಹೊಸ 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 ವಿಷಯಗಳು ಮತ್ತೆ ಬರ್ತಾ ಹೋಗ್ತವೆ. ಯಾಕಂದ್ರೆ ಅದು ಬಹಳ ಸಮಯಗಳ ತನ್ ಬಹಳ ಸಮಯದ ತನಕ ಹಾಗೆ ಉಳ್ಕೊಂಡಿರುವಂಥ ಕ್ಷೇತ್ರ ಅದು, ಹೆಚ್ಚು ಅದರಲ್ಲಿ ಕೃಷಿ ಆಗಿಲ್ಲ.
ಹ್ಮ್
ಆದ್ರಿಂದ ಹೊಸ ಹೊಸ ವಿಷಯಗಳು ಮತ್ತೆ ಸಿಗ್ತಾ ಹೋಗ್ತವೆ. ಆಮೇಲೆ ಮನುಷ್ಯನ ಜೀವನವೇ ಹಾಗೆ, ಸಮಾಜವೂ ಹಾಗೆ.
ಹ್ಮ್
ಅದೊಂದು ರೀತಿ ಇದು ಇದು ಪಂಪ ಹೇಳಿದಾಗೆ ಇದು ನಿಚ್ಚಂಪಸದು ಅಂತ, ಆರ್ಣವಂಬೋಲು ಅಂತ, ಆರ್ಣವಂಬೋಲು ಸ ಸಮುದ್ರದ ಹಾಗೆ ಸಮಾಜ ಇರೋದು ಹಾಗೆ, ಸಮುದ್ರದ ಹಾಗೆ.
ಹೌದು ಹೌದು.
ಅದು ಮತ್ತೆ ಮತ್ತೆ ನಮಗೆ ಮತ್ತೆ ಮತ್ತೆ ಒಂದೊಂದು ಅಲೆ ಬಂದಾಗಲೂ ಅದು ಹೊಸದಾಗಿ ಕಾಣಿಸ್ತಾ ಇರ್ತದೆ. ಆ ಒಂದೊಂದು ಅಲೆಯನ್ನು ಹೊಸದಾಗಿ ನೋಡೋ ದೃಷ್ಟಿಕೋನ ನಮ್ಮಲ್ಲಿ ಇರಬೇಕು, ಅದು ಸತ್ತು ಹೋಗ್ಬಾರ್ದು. ಕ್ರಿಯೇಟಿವಿಟಿ, ಸೃಜನಶೀಲತೆ ಅನ್ನುವಂಥದ್ದು ಪ್ರಾಯಶಃ ಅದೇನೆ. ಅದನ್ನು ಉಳಿಸ್ಕೊಳ್ಳೋದು ಪ್ರಯತ್ನಪೂರ್ವಕವಾಗಿ ಉಳಿಸ್ಕೊಳ್ಬೇಕಾಗಿಲ್ಲ. ಮನುಷ್ಯನಲ್ಲಿ ಮೂಲಭೂತವಾಗಿ ಆ ಸಂವೇದನೆ ಇತ್ತು ಅಂತಂದ್ರೆ ಅದು ವ್ಯಾವಹಾರಿಕ ಜಂಜಡಗಳಲ್ಲಿ ಅದು ಒಣಗದೆ ಹೋದ್ರೆ ಮುಂದುವರಿತಾ ಹೋಗ್ತದೆ ಅಂತ ನಾನು ಅಂದ್ಕೋತೀನಿ.
ಈಗ ನೀವು ಆ್ಯಕ್ಚುಲಿ ಮುಕ್ತ ಛಂದದಲ್ಲಿ ಕವಿತೆಗಳನ್ನು ಬರೀಲಿಕ್ಕೆ ಶುರು ಮಾಡಿದ್ದು.
ಬರ್ದೆ.
ಆರಂಭದ ಕವಿತೆಗಳು, ನಂತರದೆಲ್ಲ ಸಂಕಲನಗಳೆಲ್ಲ ಮುಕ್ತ ಛಂದದ ಕವಿತೆಗಳು. ಇದ್ರ ಮಧ್ಯೆ ಒಂದು ಮಹಾಕಾವ್ಯ ಬರಿಬೇಕಂತ ಅನಿಸಿದ್ದು ಯಾಕೆ? ಅದು ಆ್ಯಕ್ಚುಲಿ ಭಾಮಿನಿಯಲ್ಲಿರುವ
ಮಹಿಳೆಯರ ಬಗ್ಗೆ ನಾನು ಹಲವು, ಹೌದು, ಇಳಾ ಭಾರತಂ
ಇಳ ಭಾರತಮ್ಮದು ಭಾಮಿನಿ ಷಟ್ಪದಿಯಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯಲ್ಲಿ ತರುವ.
ಹೌದು, ಭಾಮಿನಿ ಷಟ್ಪದಿಯಲ್ಲಿ ಬ ಮಹಿಳೆಯರ ಬಗ್ಗೆ ಹಲವು ಲೇಖನಗಳನ್ನು ನಾನು ಬರೆದಿದ್ದೀನಿ. ಸುಮಾರು ಪುಸ್ತಕಗಳು ಪ್ರಿಂಟ್ ಆದವು.
ಹ್ಮ್
ಅದರಲ್ಲಿ ಬೇರೆ ಬೇರೆ ವಿಷಯಗಳೆಲ್ಲ ಚರ್ಚೆ ಆಗಿವೆ. ಆಮೇಲೆ ನನಗೆ ಪುರಾಣಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರವೇಶ ಬಾಲ್ಯದಿಂದಲೇ ಇತ್ತು.
ಹ್ಮ್
ಅದರಲ್ಲಿರುವಂಥ ಕೆಲವು ವಿಶೇಷವಾದಂಥ ಪ್ರಸಂಗಗಳು ನನ್ನನ್ನು ಕಾಡ್ತಾ ಇದ್ವು.
ಒಂದು ಬೇರೆ ಬೇರೆ ಇದರಲ್ಲಿ ಯಕ್ಷಗಾನದಲ್ಲಿ ಕೆಲವು ಪ್ರಸಂಗಗಳನ್ನೆಲ್ಲ ಮಾಡಿದಾಗ ಈ ಹೇಗೆ ಏನು ಅಂತ ಒಂದು ನವಗ್ರಹ ಮಹಾತ್ಮೆ ಅಂತ ಒಂದು ಯಕ್ಷಗಾನ ಮಾಡ್ತಿದ್ರು.
ಹ್ಮ್
ಅದರಲ್ಲಿ ಬುಧನ ಬಗ್ಗೆ ಬರುತ್ತೆ.
ಹ್ಮ್
ಬುಧನ ಪತ್ನಿ ಆ ಇಳ ಇಳ ಒಂದು ದ್ವಿಲಿಂಗಿ ಪಾತ್ರ, ಅದು ಟ್ರಾನ್ಸ್ಜೆಂಡರ್ ಪಾತ್ರ.
ಹೌದು.
ಅದು ಅರ್ಧ ಜೀವನ ಗಂಡು, ಅರ್ಧ ಜೀವನ ಹೆಣ್ಣು, ಸುದ್ಯುಮ್ನ ಅಂತ.
ಹ್ಮ್
ಇವೆಲ್ಲ ನಮಗೆ ತುಂಬಾ ಪ್ರಶ್ನೆಯನ್ನು ತಲೆಯಲ್ಲಿ ಹುಟ್ಟಾಕದಂಥ ಕತೆಗಳಿವೆಲ್ಲ.
ಹ್ಮ್
ಈ ತರ ಅನೇಕ ಕತೆಗಳನ್ನ ಗಮನಿಸಿದಾಗ ಇವನ್ನ ಇವಕ್ಕೊಂದು ರೂಪ ಕೊಡ್ಬೇಕು ಅನ್ನುವಂಥದ್ದು ನನಗೆ ಯಾವಾಗ ಬರಲಿಲ್ಲ ಅಂದ್ರೆ ತಲೆಯಲ್ಲಿ ಅವೆಲ್ಲ ವಿಷಯಗಳು ಆಗ್ಲೇ ಇದ್ವು.
ಹ್ಮ್ ಹ್ಮ್
ಕ ಮಹಾಕಾವ್ಯ ಬರಿಬೇಕು ಅನ್ನೋ ಆಲೋಚನೆ ನನಗೆ ಬಂದದ್ದು ಎರಡ್ ಸಾವಿರನೇ ಇಸ್ವಿನಲ್ಲಿ. ಬರಿಬೇಕು ಅಂತ ಅಂದ್ಕೊಂಡೆ. ಆ ಬರ್ದಾಗ ಬರೆಯುವಾಗ ಷಟ್ಪದಿಯಲ್ಲಿ ಬರೀಬಹುದು ಅಂತ ಒಂದು ಆಲೋಚನೆ ಮನಸ್ಸಲ್ಲಿ ಬಂತು. ಜಯದೇವಿ ತಾಯಿ ಲಿಗಾಡೆಯವರು ತ್ರಿಪದಿಯಲ್ಲಿ ಮಹಾಕಾವ್ಯ ಬರೆದ್ರು, ಛಂದಬದ್ಧವಾಗಿ ಬರೆದಿರುವಂಥದ್ದು.
ಬರೆದ್ರು. ಹೌದು, ಸಿದ್ದರಾಮಪುರಾಣ. ಹ್ಮ್ ಹ್ಮ್
ಅದು ಹೊರತುಪಡಿಸಿದ್ರೆ ನಂಜನಗೂಡು ತಿರುಮಲಾಂಬ ಭಾಮಿನಿ ಷಟ್ಪದಿಯಲ್ಲಿ ಒಂದೆರಡು ಪದ್ಯಗಳನ್ನು ಬರೆದಿರೋದನ್ನ ಓದಿದ್ದೆ ನಾನು. ತ್ರಿಪದಿಯಲ್ಲಿ ಬರೆಯುವಂಥದ್ದು ಒಂದು ಲೆಕ್ಕಕ್ಕೆ ಅಷ್ಟು ಕಠಿಣ ಅಲ್ವೇನೋ, ಯಾಕೆಂದ್ರೆ ಅದು ಅಂಶಗಣಾನ್ವಿತ ಛಂದಸ್ಸು.
ಅಲ್ಲ, ಹೌದು ಹೌದು
ಬಾ ಬಾಯಿಯ ಲಯದಲ್ಲಿ ಹೇಳ್ತಾ ಹೋಗ್ಬೋದು, ಬರೀತಾ ಹೋಗ್ಬೋದು. ಹಾಗೆ ಸಾಂಗತ್ಯ ಕೂಡ ಹಾಗೆ, ಹದಿಬದೆಯ ಧರ್ಮ, ಸಂಚೆ ಹೊನ್ನಮ್ಮಂದು, ಅದಕ್ಕೊಂದು ಲಯ ಇದೆ.
ಹೌದು, ಧರ್ಮ ಹ್ಮ್
ಬಾಯಲ್ಲಿ ಹೇಳ್ತಾ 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 ಹೋದ್ರೆ ಹಾಗೆ ರಚನೆ ಆಗ್ಬಿಡ್ತದೆ.
ಹೌದು
ಅದನ್ನು ಬರೆಯೋದಕ್ಕೆ ಅಕ್ಷರ ಅಕ್ಷರಸ್ಥರು ಆಗ್ಬೇಕಾಗಿಲ್ಲ, ವಿದ್ಯಾವಂತರೂ ಆಗಿರ್ಬೇಕಾಗಿಲ್ಲ.
ಹೌದು
ನಮ್ಮ ಜನಪದರು ತ್ರಿಪದಿಯನ್ನು ಅದ್ಭುತವಾಗಿ ರಚಿಸಬಲ್ಲರು.
ಹೌದು, ಆಡು ಮಾತಿನ ಲಯವೇ ಅದು.
ಆಡು ಮಾತಿನ ಲಯದಲ್ಲಿ ಬಂದ್ಬಿಡ್ತದೆ.
ಹೌದು,
ಇದಕ್ಕಿಂತ ಸ್ವಲ್ಪ ಭಿನ್ನವಾಗಿ ಬರೀಬಹುದು ಅಂತ ಅನಿಸ್ತು. ಆದ್ರಿಂದ ಮಾತ್ರಾ ಛಂದಸ್ಸನ್ನು ಆಯ್ಕೆ ಮಾಡ್ಕೊಂಡೆ. ವಾಸ್ತವವಾಗಿ ಮಾತ್ರಾ ಛಂದಸ್ಸು ಕೂಡ ಲಯದಲ್ಲೇ ಬಂದ್ಬಿಡುತ್ತೆ.
ಖಂಡಿತ.
ಅದಕ್ಕೇನು ಬರ್ದು ಮೂರು ನಾಲ್ಕು ಲೆಕ್ಕ ಹಾಕಿ ಸರಳವಾದ ಭಾಮಿನಿ ಬರಿಬೋದು ಅಂತ ಒಂದು ಪ್ರಯೋಗ ಅಂತ ಹೇಳಿ ಬರೆಯೋದಕ್ಕೆ ಶುರು ಮಾಡಿದೆ.
ಅಲ್ಲ, ಅದು ಕೂಡ ಸರಳವಾದ ಭಾಮಿನಿನೇ ಅದು. ಹ್ಮ್ ಹ್ಮ್
ಬರೆದ ನಂತರ ಒಂದು ನೀವು ಹೇ ಕೇಳಿದ್ರಲ್ಲ ಈ ಥರದ ಪ್ರಶ್ನೆನ ಒಬ್ರು ಕೇಳಿದ್ರು. ಒಂದು ಎರಡ್ನೂರು ಪದ್ಯಗಳ ತನಕ ಹತ್ರ ಹತ್ರ ಆಗಿತ್ತು. ಹೀಗೆ ಮಾಲ್ಗತಿ ಅವರು ನಮ್ಮ ಭೇಟಿ ಆಗ್ಲಿಕ್ಕೆ ಒಬ್ಬರು ವಿದ್ವಾಂಸರು ಬಂದಿದ್ರು. ಏನ್ ಬರಿತಾ ಇದ್ರಿ ಮೇಡಮ್ ಅಂತ ಕೇಳಿದ್ರು. ಹೀಗೆ ಬರಿತಾ ಇದ್ದೀನಿ, ಭಾಮಿನಿ ಷಟ್ಪದಿಯಲ್ಲಿ ಬರಿತಾ ಇದ್ದೀನಿ. ಯಾರು ಓದ್ತಾರೆ ಮೇಡಮ್ ಷಟ್ಪದಿಯಲ್ಲಿ ಬರೆದ್ರೆ, ಆ ಚಂದ ಚಂದಬದ್ಧವಾಗಿ ಬರೆದ್ರೆ ಯಾರು ಓದ್ತಾರೆ, ಯಾಕೆ ಓದುಗರು ಇಲ್ಲ ಅದಕ್ಕೆ, ಸಾಮಾನ್ಯ ಕಾವ್ಯಗಳಿಗೂ ಓದುಗರಿಲ್ಲ, ಅಂಥದ್ರಲ್ಲಿ ನೀವು ಚಂದಬದ್ಧವಾಗಿ ಬರೆದ್ರೆ ಯಾರು ಓದ್ತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವರು ಒಬ್ರು ವಿದ್ವಾಂಸರೇ ಹೇಳಿದ್ರು ಅನ್ನೋ ಕಾರಣಕ್ಕೆ ಮನಸ್ಸಿಗೆ ಸ್ವಲ್ಪ ಇದನ್ನು ಅನಿಸ್ತು, ಏನ್ ಮಾಡೋದು ಈಗ. ಕೊನೆಗೆ ಅಲ್ಲಿಂದ ನಾನು ಮತ್ತೆ ಅದನ್ನು ರಗಳೆಯ ರೂಪಕ್ಕೆ ಪರಿವರ್ತನೆ ಮಾಡಕ್ಕೆ ಹೊರಟೆ. ಇನ್ನೂರು ಪದ್ಯಗಳಾಗಿದ್ವು ಆಗಾಗ್ಲೇ.
ಹ್ಮ್
ಅದನ್ನ ನಾನು ರಗಳೆ ರೂಪದಲ್ಲಿ ಬರೆದು ಬಿಡ್ತೇನೆ, ಯಾಕೆಂದ್ರೆ ಎಲ್ಲರೂ ಮಹಾಕಾವ್ಯವನ್ನು ರಗಳೆ ರೂಪದಲ್ಲೇ ಬರೀತಾರೆ.
ಬರೀತಾರೆ, ಹೌದು.
ಅದನ್ನೇ ಮಹಾ ಛಂದಸ್ಸು, ಬೃಹತ್ ಛಂದಸ್ಸು, ಯಾವ ಛಂದಸ್ಸಿಗೆ ಒಂದು ಹೆಸರು ಇಟ್ಟರು ಕೂಡ ರಗಳೆ ರೂಪದಲ್ಲೇ ಬರೀತಾರೆ.
ಬ್ಲ್ಯಾಂಕ್ ವರ್ಸು.
ಹಾಗೆ ಬರೀತೀನಿ ಅಂತ ತೀರ್ಮಾನ ಮಾಡಿಕೊಂಡು ಬರೆಯೋದಕ್ಕೂ ಶುರು ಮಾಡಿದೆ. ಅದ್ರ ನಂತರ ಇನ್ನೊಬ್ರು <laughs> ಬಂದ್ರು ಆಪ್ತರು, ಅವ್ರು ನೀವು ಕೈ ಹಾಕಿದ್ರೆಲ್ಲ ಮುಗಿಸಿಬಿಡಿ ಅಂತಂದ್ರು.
ಹ್ಮ್.
ಪ್ರೊಫೆಸರ್ ನೀಲಗಿರಿ ತಾಳ್ವಾರ್ ಅವರು, ನೀವು ಬರೆದು ಬಿಡ್ರಿ ಅದನ್ನ, ಇನ್ನು ಯಾರಿಗೂ ಬರೀರಿ ಅಂತ ಕೇಳೋಕ್ಕಾಗಲ್ಲ, ಇದೊಂದು ವಿಶೇಷವಾದಂತಹ ಕಾವ್ಯ ಆಗುತ್ತೆ, ಬರೆದು ಮುಗಿಸ್ರಿ ಶುರು ಮಾಡಿದ್ದನ್ನು ಅಂತ ಹೇಳಿದ್ರು. ಮತ್ತೆ ಎರಡನೇ ಸಲ ಅದನ್ನ ಆ ಕಡೆ ಇಟ್ಬಿಟ್ಟು ಮತ್ತೆ ಭಾಮಿನಿಯಲ್ಲೇ ಮುಂದುವರಿಸಿದೆ.
ಮತ್ತೆ ಭಾಮಿನಿಗೆ ಹೋದ್ರು.
ಆದ್ರೆ ಭಾಮಿನಿಯಲ್ಲಿ ಮುಂದುವರ್ಸ ಮುಂದುವರಿಸಿದಾಗಲೂ ಕೂಡ ಒಟ್ಟು ಸಾವಿರದ ಏಳ್ನೂರು ಏಳ್ನೂರ ನಲವತ್ತು ಪದ್ಯಗಳಾದವು.
ಪದ್ಯಗಳು.
ಆರಂಭದಲ್ಲಿ ಮತ್ತೆ ಪರಿವರ್ಧಿನಿ ಷಟ್ಪದಿಯನ್ನು ಕೂಡ ಉಪಯೋಗಿಸ್ಕೊಂಡೆ. ಮಧ್ಯೆ ಮಧ್ಯೆ ಒಂದೆರಡು ರಗಳೆಗಳನ್ನು ಉಪಯೋಗಿಸ್ಕೊಂಡೆ, ಸುಮ್ಮನೆ ಒಂದು ಆ ಪ್ರಯೋಗ ಅನ್ನುವ ರೀತಿಯಲ್ಲಿ.
ಹ್ಮ್.
ಈ ರೀತಿ ಪ್ರಯೋಗ <laughs> ಮಾಡೋದಕ್ಕೆ ಏನು ನನಗೆ ಮಾದರಿ ಅಂತಂದ್ರೆ, ಆ ರಾಘವಾಂಕನು ಹರಿಶ್ಚಂದ್ರ ಕಾವ್ಯದಲ್ಲಿ ರಗಳೆಯನ್ನು ತರ್ತಾನೆ.
ಹೌದು.
ಬಹಳ ಚೆನ್ನಾಗಿ ಬರುತ್ತೆ ಅದು ಆ ಸಂದರ್ಭಕ್ಕೆ. ಏವೆನೆ ಏವೆನೆ ಏವೆನೆಲೆ ಮಗನೇ ಮಗನೇ ಸಾವೇ ಕಾಯಿತ್ತೆಲೆ ಚೆನ್ನಿಗನೆ, ಅದ್ಭುತವಾದಂಥ ರಗಳೆ ಬರುತ್ತೆ ಅಲ್ಲಿ. ಎಲ್ಲ ಒಂದ್ ಕಡೆ ರಗಳೆ ತರಬಹುದು ಅಂತ ಅನ್ನಿಸ್ತು. ಆದ್ರೆ ಆ ಸಂದರ್ಭಕ್ಕೆ ತಕ್ಕ ಹಾಗೆ ಅಷ್ಟು ಅದ್ಭುತವಾಗಿ ಅಲ್ಲದ್ರು ಎಲ್ಲ ಒಂದ್ ಕಡೆ ರಗಳೆಯನ್ನು ಕೂಡ ಪ್ರಯೋಗಿಸ್ಬೋದು ಅಂತ.
ಹೌದು.
ಆಮೇಲೆ ಅಲ್ಲಿ ಒಂದಿಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದೆ, ಪ್ರಯೋಗ ಮಾಡಿದೆ. ಭಾಮಿನಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರಾಗಣಗಳು, ಆಮೇಲೆ ಕೊನೆಯ ಸಾಲಿನ ಒಂದು ಲಘುನ ಗುರುವಾಗಿ ಪರಿಗಣಿಸುವಂಥದ್ದು, ಮತ್ತೆ ಇಂಥ ಗಣಗಳು ಮಧ್ಯೆ ಬರಬಾರ್ದು ಅನ್ನುವಂಥದ್ದು ಇರುವಂಥದ್ದು, ಅವನ್ನೆಲ್ಲವನ್ನು ಬಿಟ್ಟು ಆ ಅದ್ರಲ್ಲಿ ಅದರಲ್ಲಿ ಒಂದು ಪ್ರಯೋಗ ಸರಳವಾಗಿ ಮಾಡುವಂಥದ್ದು ಸಾಧ್ಯ ಆಗುವ ಹಾಗಿದೆ ಅಂತ ನವಭಾಮಿನಿ ಅಂತ ಒಂದು ಬರ್ದೆ.
ಹೌದು. ಹ್ಮ್.
ಅದರಲ್ಲಿ ಆರು ಸಾಲುಗಳಿರ್ತವೆ, ಆದ್ರೆ ತುಂಬಾ ನಿರ್ದಿಷ್ಟವಾಗಿ ಆದಿಪ್ರಾಸ ಅನ್ನುವಂಥದ್ದು ಏನಿದೆ, ಎರಡನೇ ದ್ವಿತೀಯ ಅಕ್ಷರ ಪ್ರಾಸ, ಅದನ್ನು ಕೈ ಬಿಟ್ಟು ಬರೀ ಒಂದೆರಡು ಪದ್ಯ ಹಾಗೂ ಬರ್ದೆ.
ಹ್ಮ್. ಇರಲ್ಲ, ಇರಲ್ಲ.
ಅದ್ರ ಹೇಗಿರ್ತದೆ, ಅದರ ಪರಿಣಾಮ ಹೇಗಿರ್ತದೆ, ಅಥವಾ ಅದು ಯಾವ ರೀತಿ ಆ ಮನಸ್ಸಿಗೆ ಹತ್ರ ಆಗುತ್ತೋ, ಹೇಗೆ ಆ ಕಥೆಯ ಓಟಕ್ಕೆ ಅದು ಹೇಗೆ ಬರುತ್ತೆ ಅನ್ನೋದನ್ನ ನೋಡುವ ದೃಷ್ಟಿಕೋನದಿಂದ ಅದಕ್ಕೆ ನವಭಾಮಿನಿ ಅಂತ ಹೆಸರಿಟ್ಟೆ. ಕೆಲವು ಪ್ರಯೋಗಗಳನ್ನು ಮಾಡಿದ್ದೀನಿ. ಆದ್ರೆ ಷಟ್ಪದಿಯಲ್ಲೇ ಬರಿಬೇಕು ಅನ್ನುವಂಥ, ಭಾಮಿನಿ ಷಟ್ಪದಿಯಲ್ಲೇ ಬರಿಬೇಕು ಅನ್ನುವಂಥ ಆ ಮನಸ್ಸಿನಲ್ಲಿರುವಂಥ ಒಂದು ನಿರ್ಧಾರ ಯಾಕೆ ಬಂತು ಅಂದ್ರೆ, ಭಾಮಿನಿ ಷಟ್ಪದಿಯ ಪದ್ಯಗಳನ್ನು ಕೇಳಿ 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 ಅಭ್ಯಾಸ ಆಗಿ ಬಾಲ್ಯದಿಂದಲೇ.
ಹ್ಮ್. ಅದು ಕುಮಾರವ್ಯಾಸನಿಂದ, ನಿಮ್ಮ ತಂದೆಯವರ ಕಡೆ, ಮತ್ತೆ ನಿಮ್ಮ ಅಜ್ಜ ಬರೆದದ್ದು ಬಾಮನ್.
ಕುಮಾರವ್ಯಾಸನ ಹಿನ್ನೆಲೆಯಿಂದ ಆ ಅಜ್ಜ ಬರೆದಿದ್ದು ಕೂಡ ಬಾ ಮುತ್ತಾತ ಅವರು ಬರೆದಿದ್ದು ಭಾಮಿನಿ ಷಟ್ಪದಿಯಲ್ಲೇ ಬರಿಬೇಕು ಅಂತ ಅನ್ಸಿತ್ತು. ಮತ್ತೆ ಅದು ಸುಲಭನೂ ಅಂತ ಅನ್ಸಿತ್ತು ನನಗೆ. ಭಾಮಿನಿ ಷಟ್ಪದಿಯಲ್ಲಿ ಬರೆಯೋದು ಬಹಳ ಸುಲಭ ಅಂತ ಅನಿಸ್ಬಿಟ್ಟಿತ್ತು. ಕಷ್ಟವೇ ಇರ್ಬೋದು, ಕೇಳಿ ಕೇಳಿ ಕೇಳಿ, ಯಾಕಂದ್ರೆ ಅದನ್ನ ಆ ವಾಚನ ಮಾಡುವಾಗ ಲಯಬದ್ಧವಾಗಿ ವಾಚನ ಮಾಡ್ತಾರೆ.
ಹೌದು.
ಈಗ ಕುಮಾರವ್ಯಾಸನ ಪದ್ಯಗಳನ್ನ ವಾಚನ ಮಾಡೋದು, ಬವರವಾದರೆ ಶಿವನ ಹರನ ವದನಕ್ಕೆ ಬೆವರ ತಹೆನು ಉಗ್ಗಡಿಸಿದರೆ ವಾಸವನ ಸದೆವೆನ್, ಅವು ಅಲ್ಲಲ್ಲಲ್ಲಿ ಆ ಗಣನ ಸ್ಪ್ಲಿಟ್ ಮಾಡಿ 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 ಓದುವಂತ ಕ್ರಮ ಇರೋದ್ರಿಂದ ಅದು ಬರೆಯೋದಕ್ಕೆ ಕಷ್ಟ ಆಗ್ಲಾರ್ದು ಅಂತ ಅನ್ನಿಸ್ತು.
ಹೌದು. ಹೌದು.
ಒಂದ್ಸಲ ಬರೆದು ಬಿಡ್ತೀನಿ, ಛಂದಸ್ಸಿನಲ್ಲಿ ಬರೆಯೋರು ಯಾರೂ ಇಲ್ಲ, ಛಂದೋಬದ್ಧವಾಗಿ ಬರೆಯೋರು ಯಾರೂ ಇಲ್ಲ ಅನ್ನುವಂಥ ಒಂದು ಮಾತು. ಜೊತೆಗೆ ನನ್ನ ತಂದೆಯವರು ಈ ಕವಿತೆಗಳನ್ನು, ನವ್ಯ ಕವಿತೆಗಳನ್ನು ಯಾವಾಗ ಬರ್ದಾಗಲೂ ಕೂಡ ಒಂದು ಮಾತನ್ನು ಹೇಳ್ತಿದ್ರು, ಇದು ಯಾವ ಕವಿತೆ, ಅವರಿಗೆ ಅವ್ರ ಹಳೇ ಕಾಲದವರು, ಅವರಿಗೆ ಸಮಾಧಾನವೇ ಆಗ್ತಿರ್ಲಿಲ್ಲ.
ಹೌದು.
ನನ್ನ ಈ ಊರಿ ಓದಿವ ಸಂಕಲನಕ್ಕೆ ಸಾಹಿತ್ಯ ಅಕಾಡೆಮಿಯ ಪುಸ್ತಕ ಬಹುಮಾನ ಬಂದಾಗಲೂ ಕೂಡ ಏನೋ ಹ್ಞೂ ಅಂತ ಅಷ್ಟೇ ಅವರ ಪ್ರತಿಕ್ರಿಯೆ ಇತ್ತೇ ಹೊರತು ಆ, ಅವರೇನೋ ಬಹಳ ಸಂತೋಷ ಪಟ್ಟವರಲ್ಲ. ಬರೀತಿದ್ರು ಅವರು, ಕವಿತೆಗಳನ್ನು ಬರೀತಿದ್ರು, ಪ್ರಾಸಬದ್ಧವಾಗಿ ಬರೀತಿದ್ರು, ಪ್ರಕಟ ಆಗಿಲ್ಲ. ನನ್ನ ಇಳಾಭಾರತಂ ಪುಸ್ತಕ ಪ್ರಕಟ ಆದಾಗ ಮಾತ್ರ ತುಂಬಾ ಸಂತೋಷ ಪಟ್ಟರು, ಇದೀಗ ಇದು ಕಾವ್ಯ ಅಂತ.
ಭಾರಿ ಖುಷಿ ಆಗುತ್ತೆ.
ಅಂದ್ರೆ ಹಳೆ ಕಾಲದ ಒಬ್ಬ ಕನ್ನಡ ಅಧ್ಯಾಪಕರು ನೋಡುವ ದೃಷ್ಟಿಕೋನ ಹಾಗೆ ಇರ್ತಿತ್ತು.
ಅದ ಅದ ಈಗ ಇದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಏನಂದ್ರೆ, ನೀವು ಬಾಲ್ಯದಲ್ಲಿ ಪದ್ಯ ಬರೆದ್ರು ಕೂಡ ನಂತರ ಈ ಸ ವಿಜ್ಞಾನದಲ್ಲಿ ಅಧ್ಯಯನ ಮಾಡಿ ನಂತರ ಎಂ ಬಿ ಎನಲ್ಲಿ ಎರಡು ಎಲ್ಲಿಯೂ ನಿಮಗೆ ಕಾವ್ಯದ ಛಂದಸ್ಸನ್ನ ಅರಿಯುವ, ಅದ್ರ ಜೊತೆ ಮುಖಾಮುಖಿಯಾಗುವ ನಿಮ್ಮ ಅಧ್ಯಯನದ ಭಾಗವಾಗಿ ಬಂದಿರಲಿಲ್ಲ. ಬಟ್ ಇದು ಎಲ್ಲಿ ಶುರುವಾಯಿತು ಮತ್ತೆ?
ಮೂಲಭೂತವಾಗಿ ಇತ್ತು ಅಂತ ಅನ್ಬೋದೇನೋ ಗೊತ್ತಿಲ್ಲ. ಪಿ ಯು ಸಿನಲ್ಲಿ ಎರಡು ವರ್ಷ ಕನ್ನಡ ಭಾಷೆ ಅಧ್ಯಯನ ಮಾಡಿದ್ದೀನಿ, ಒಂದು ಪತ್ರಿಕೆ. ಆಮೇಲೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ನಮಗೆ ಒಂದೇ ವರ್ಷ ಕನ್ನಡ ಅಧ್ಯಯನ ಮಾಡಲಿಕ್ಕೆ ಸಿಕ್ಕಿದ್ದು. ಅಲ್ಲಿ ನಾವು ನಮಗೊಂದು ಕಾದಂಬರಿಯ ಅಶಾಂತಿ ಪರ್ವ ಅಂತ ಒಂದು ಕಾದಂಬರಿ ಇತ್ತು ನಮಗೆ ಟೆಕ್ಸ್ಟ್ಗೆ. ಆಮೇಲೆ ಒಂದಿಷ್ಟು ಕವಿತೆಗಳು, ಎರಡು ಸೆಮಿಸ್ಟರ್ಗೆ ಎರಡು ವರ್ಷದ ಕನ್ನಡವನ್ನು ಒಂದೇ ವರ್ಷದಲ್ಲಿ ಬೋಧಿಸಿದರು. ಆದರೆ ಎಲ್ಲ ನನ್ನ ಸಾಹಿತ್ಯಿಕ ಚಟುವಟಿಕೆಗಳು, ನಮ್ಮ ಗೋಡೆ ಬರಹಗಳೆಲ್ಲ ಇರ್ತಿದ್ವು, ಬರಿತಾ ಇದ್ದವಳು ನಾನೇ. ಅಲ್ಲಿ S T M college of business ಮ್ಯಾನೇಜ್ಮೆಂಟ್ನಲ್ಲಿ ಅಧ್ಯಯನ ಮಾಡ್ತಿದ್ದೆ. ಬಹುತೇಕ ನಮಗೆ ಒಂದು ಸಾಹಿತ್ಯಿಕ ಚಟುವಟಿಕೆಗಳಿಗೆ ಅವಕಾಶ ಕೊಡುವಂಥ ಒಂದು ಸಂದರ್ಭ ಅಲ್ಲಿ ಇತ್ತು.
ಹ್ಮ್
ಈ ಕಾಲೇಜುಗಳಲ್ಲಿ ಆ ಥರದ್ದೊಂದು ಅವಕಾಶನ ಒದಗಿಸಿಕೊಟ್ರೆ ತುಂಬ ಜನ ಬರೀತಾರೆ ಅಂತ ಅನ್ಕೋತೀನಿ.
ಸೊ ಅಲ್ಲಿ ಛಂದಸ್ಸಿನ ಅಂದ್ರೆ ನಾನು ಯಾಕೆ ಇದನ್ನ ಕೇಳಿದೆ ಅಂದ್ರೆ, ನೀವು ಛಂದಸ್ಸಿನ ಹುಡುಕಾಟ ಇದೆಯಲ್ಲ, ಒಂದು ಕಾವ್ಯದ ಶಿಲ್ಪ, ಆ ಛಂದಸ್ಸಿನ ಹುಡುಕಾಟ ನಿಮ್ಮ ವ್ಯಕ್ತಿಗತ ಹುಡುಕಾಟದ ಮುಂದುವರಿಕೆನೇ ಅದು, ನಿಮ್ಮ ಅಧ್ಯಯನಕ್ಕಿಂತ ಹೆಚ್ಚಾಗಿ, ಅಂದ್ರೆ ನಿಮ್ಮ ಶಾಲಾ ಕಲಿಕೆಗಿಂತ.
ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿಯೂ
ಹ್ಮ್ ಸೊ ನಿಮ್ಮ ಹುಡುಕಾಟವೇ ಅಲ್ಲಿ ಆ ರೀತಿಯಲ್ಲಿ ನಿಮಗೆ ದಕ್ಕಿತು ಅಂತ ಹೇಳ್ಬೋದು.
ಹೌದು.
ಸೊ ಈಗ ಇಳಾಭಾರತಂನ ವಸ್ತುವಿನ ಬಗ್ಗೆ ಚರ್ಚೆ ಮಾಡೋದಾದರೆ, ಅದ್ರ ಬಗ್ಗೆ ಮಾತಾಡೋದಾದರೆ, ಅದು ಬರೀ ಭಾರತದ ಕಥೆ ಅಲ್ಲ, ಅಂದರೆ ಮಹಾಭಾರತದ ಕಥೆ ಅಲ್ಲ, ಜಯದ ಕಥೆ ಅಲ್ಲ ಅದು.
ಹೌದು.
ಸೊ ಅಲ್ಲಿ ಬೇರೆ ಬೇರೆ ಅದನ್ನೆಲ್ಲ ತರಬೇಕು ಅನ್ಸಿದ್ದೆ ಹೇಗೆ ಮತ್ತೆ?
ಮಹಾಭಾರತದ ಮೂಲ ಜಯ, ನೀವು ಹೇಳಿದ ಹಾಗೆ ಒಂದು ಯುದ್ಧ ಗೆಲುವು ಅದಕ್ಕೆ ಸಂಬಂಧಪಟ್ಟದ್ದು ಮೂಲತಃ.
ಹೌದು,
ಅದರ ನಂತರ ಬೇರೆ ಬೇರೆ ಆಶಯಗಳೆಲ್ಲ ಅದಕ್ಕೆ ಸೇರಿಕೊಂಡು ತುಂಬ ವಿಸ್ತಾರವಾಗಿದ್ದು ಬೆಳೀತಾ ಹೋಯಿತು. ವ್ಯಾಸರಿಂದ ರಚಿತವಾದದ್ದು ಅಂತ ಆಯಿತು. ಆಮೇಲೆ ಮುಂದೆ ಕಾಲಾಂತರದಲ್ಲಿ ಬೇರೆ ಬೇರೆ ಕಥೆಗಳು ಎಲ್ಲ ಸೇರ್ಕೊಂಡು ಹೋದವು,
ಬೆಳೀತಾ ಅದನ್ನ ಸೊಸೈಟಿ ವಿಸ್ತರಿಸುತ್ತೆ ಅದನ್ನ.
ಬೆ ವಿಸ್ತರಿಸ್ತಾ ಹೋಯ್ತು ಅದನ್ನು.
ಹ್ಮ್ ಹ್ಮ್
ಅದು ಪ್ರಾಯಶಃ ಸಹಸ್ರಮಾನಗಳಿಂದಲೂ ಏನೇನೇನೇನೋ ಬೆಳವಣಿಗೆಗಳಾಗ್ತಾ ಆ ಸಮುದಾಯ ಕಟ್ಟಿದ ಕಥೆಯೇ ಹೌದು.
ಅದು ಸಮುದಾಯ ಕಟ್ಟಿದ ಕಥೆಯೇ ಅದು ಆ್ಯಕ್ಚುಲಿ.
ಆ ಕೆಲವು ಜನಪದ ಕಥೆಗಳು ಕೂಡ ಒಳಗೆ ಸೇರ್ಕೊಂಡು ಮತ್ತೆ ಅದು ಆ ಅದು ಬೆಳೀತಾ ವೃದ್ಧಿ ಆಗ್ತಾ ಹೋಗಿ ದೊಡ್ಡ ರೂಪವನ್ನು ಪಡ್ಕೊಳ್ತಾ ಹೋಗುತ್ತೆ.
ಹೌದು, ಇವಾಲ್ವ್ ಆಗ್ತಾ ಹೋಗುತ್ತೆ. ಹ್ಮ್.
ಮಹಾಕಾವ್ಯಗಳಲ್ಲಿ ಒಂದು ರೂಪ ಇದೆ ಮಹಾಕಾವ್ಯಗಳಿಗೆ ಯಾವಾಗಲೂ ಕತೆ ಹೇಳುವಂಥದ್ದು, ಕತೆ ಕೇಳುವಂಥದ್ದು.
ಹಾ.
ಇದು ನಾವು ಪುಸ್ತಕ ರೂಪದಲ್ಲಿ ಈ ಕೃತಿಗಳು ಬರೋದಕ್ಕಿಂತ ಮುಂಚೆ ತಾಳೆಗರಿಯ ಪುಸ್ತಕಗಳು ಇದ್ದಾಗ ಕೂಡ, ತಾಡವಲೆ ಪ್ರತಿಗಳಿದ್ದಾಗಲೂ ಕೂಡ ಈ ತಾಡವಲೆ ಪ್ರತಿಗಳು ಎಲ್ರಿಗೂ ಸಿಗ್ತಿರ್ಲಿಲ್ಲ.
ಹೌದು. ತಡವಲ್ಲ
ಇವುಗಳನ್ನ ಪ್ರತಿ ಮಾಡಿಸುವಂತ ಒಂದು ಪುಣ್ಯ ಕಾರ್ಯವನ್ನು ಯಾರೋ ಒಬ್ರು ದುಡ್ಡು ಕೊಟ್ಟು ಮಾಡಿಸ್ಬೇಕಾಗಿತ್ತು.
ಮಾಡ್ತಾರೆ ಮಾಡ್ತಾರೆ.
ಹಾಗೆ ಮಾಡಿಸಿ ಪ್ರತಿ ಮಾಡಿಸ್ತಿದ್ರು. ಆಮೇಲೆ ಜನಗಳಿಗೆ ಗೊತ್ತಾಗ್ತಿದ್ದಿದ್ದು ವಾಚನದ ಮೂಲಕವೇ. ಎಲ್ಲ ಒಂದು ಸ್ಥಳದಲ್ಲಿ ಒಬ್ರು ಓದಿ ಹೇಳ್ತಾ ಇದ್ರು, ಉಳಿದವರು ಕೇಳ್ತಾ ಇದ್ರು, ಶ್ರೋತೃಗಳು ಆ ನೆನಪಿನ ಶಕ್ತಿಯಿಂದ ಅದನ್ನು ವೃದ್ಧಿಸ್ತಾ ಮತ್ತೆ ಅವರು ಇನ್ನೊಬ್ಬರಿಗೆ ಹೇಳ್ತಾ ಹೋಗುವಂಥದ್ದು ಒಂದು ಮೌಖಿಕವಾದ ಪರಂಪರೆ.
ಇದೆಲ್ಲ ಶ್ರೋತೃಗಳು ಉಳಿದವರೆಲ್ಲ.
ಇದನ್ನೇ ನಾನು ಒಂದ್ ಕಡೆ ಹೇಳುವಾಗ ನಮ್ಮ ಭಾಷೆಗಳಲ್ಲಿ ಎರಡು ವಿಧ ಇದೆ, ಚಾಕ್ಷುಷ ಶ್ರಾವಣ ಅಂತ ಹೇಳಿ.
ಹೌದು.
ಚಾಕ್ಷುಷ ಅಂತ ಕಣ್ಣಿಂದ ನೋಡುವಂಥದ್ದು, ಶ್ರಾವಣ ಅನ್ನುವಂಥದ್ದು ಕಿವಿಯಲ್ಲಿ ಕೇಳುವಂಥದ್ದು.
ಹೌದು.
ಲಿಪಿ ಇರುವಂತ ಭಾಷೆಗಳನ್ನ ಚಾಕ್ಷುಷ ಅಂತ ಹೇಳ್ತೀವಿ. ಶ್ರಾವಣ ಭಾಷೆಗಳು ಲಿಪಿ ಇಲ್ಲದೆ ಇರುವಂಥವು ಕಿವಿಯಲ್ಲಿ ಕೇಳಿ ಬೆಳೆಯುವಂಥದ್ದು ಇರುತ್ತೆ. ನಮ್ಮ ಕಾವ್ಯಗಳ ಪರಂಪರೆ ಹೀಗೆ ಶ್ರಾವಣ ಪರಂಪರೆಯಿಂದಲೇ ಬಂದಿರುವಂಥದ್ದು, ಕಿವಿಯಲ್ಲಿ ಕೇಳಿ ಮತ್ತೆ ಇನ್ನೊಬ್ಬರ ಹತ್ರ ಹಂಚಿಕೊಂಡು ಬೆಳೆದಿರುವಂತಹ ಕತೆಗಳಿವು. ಎಲ್ಲಾ ಕಡೆಗಳಲ್ಲೂ ಕೂಡ ಒಬ್ಬ ಪುರುಷ ಇನ್ನೊಬ್ಬ ಪುರುಷನಿಗೆ ಹೇಳುವ ರೀತಿನಲ್ಲೇ ಬಂದಿರುವಂಥ ಕತೆಗಳು ಮಹಾಕಾವ್ಯಗಳು ಎಲ್ಲವೂ ಹೌದು, ಎಲ್ಲ ಕಡೆ.
ಹೌದು.
ಅದು ನಮ್ಮ ವಿಶ್ವದ ಕಾವ್ಯಗಳೇ ಆಗ್ಲಿ, ಒಡಿಸಿ, ಇಲಿಯಡ್ ಆಗ್ಲಿ, ಎಲ್ಲಾ ಕತೆಗಳಲ್ಲೂ ಕೂಡ ವಕ್ತೃಗಳು ಯಾವಾಗಲೂ ಪುರುಷರೇ ಇರ್ತಾರೆ.
ಹೌದು. ಎಲಿಯಡ್, ರಾಮಾಯಣ, ಮಹಾಭಾರತ.
ನನಗೆ ಇಲ್ಲೊಂದು ಹೊಸ ಆಲೋಚನೆ ಬಂದದ್ದು, ಮಹಿಳೆ ಕತೆ ಹೇಳಬೇಕು ಅನ್ನುವಂಥದ್ದು. ಈ ಇಳಾ ಭಾರತದಲ್ಲಿ ನಮ್ಮ ಮಹಾಭಾರತದ ಸತ್ಯವತಿ ಕತೆ ಹೇಳುವ ಹಾಗೆ ತರ್ತೀನಿ ಇದನ್ನು.
ಹೌದು.
ಕತೆ ಹೇಳೋಳು ಸತ್ಯವತಿ ಆದ್ರೆ ಕೇಳೋರು ಅವಳ ಸೊಸೆಯರು ಅಂಬಿಕೆ ಅಂಬಾಲಿಕೆಯರು. ಅದು ವಾನಪ್ರಸ್ಥದ ಒಂದು ಸಂದರ್ಭ ತಗೊಂಡು ಅದನ್ನ ಹೇಳ್ತಾ ಹೋಗಿದ್ದೀನಿ. ಇದಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ಸಾಮಾನ್ಯ ವ್ಯವಸ್ಥೆನಲ್ಲಿ, ಕೌಟುಂಬಿಕ ವ್ಯವಸ್ಥೆನಲ್ಲಿ ಕತೆ ಹೇಳೋರು ಹೆಣ್ಮಕ್ಳೇ, ಕತೆ ಕೇಳೋರು ಮೊಮ್ಮಕ್ಳು ಇರ್ತಾರೆ.
ಕೇಳೋರು
ಅಜ್ಜಿ ಕತೆ ಅಂತ ಹೇಳ್ತೀವಿ, ಅಜ್ಜಿ ಕತೆ ಹೇಳ್ತಾಳೆ, ಮೊಮ್ಮಕ್ಕಳು ಕತೆ ಕೇಳ್ತಾರೆ.
ಹೌದು.
ಅಲ್ಲಿ ಗಂಡಸು ಕತೆ ಹೇಳುವಂತ ಸಂದರ್ಭ ಕೌಟುಂಬಿಕ ಪರಿಸರದಲ್ಲಿ ಇರೋದೇ ಇಲ್ಲ.
ಇಲ್ಲ.
ತಂದೆ ಮಕ್ಕಳಿಗೆ ಕತೆ ಹೇಳುವಂಥದ್ದು ಇರುತ್ತೆ, ಈಗ ಹೇಳ್ತಾರೆ. ಸಾಮಾನ್ಯವಾಗಿ ಮನೆಗಳಲ್ಲಿ ಅಜ್ಜಿ ಮೊಮ್ಮಕ್ಕಳಿಗೆ ಕತೆ ಹೇಳುವಂಥದ್ದು ಇರುತ್ತೆ.
ಹೌದು.
ಆ ಸಾಮಾನ್ಯತೆಯನ್ನೇ ತರಬೇಕು ಕಾವ್ಯದಲ್ಲೂ ಕೂಡ, ಆ ಸಾಮಾನ್ಯವಾದ ಪದ್ಧತಿಯನ್ನೇ ತರಬೇಕು. ಒಬ್ಬ ಮಹಿಳೆ ಇನ್ನೊಬ್ಳು ಮಹಿಳೆಗೆ ಕತೆ ಹೇಳುವಾಗ ಏನೆಲ್ಲವನ್ನು ಆಕೆ ಚರ್ಚಿಸಬಲ್ಲಳು, ಏನೆಲ್ಲವನ್ನು ಚರ್ಚಿಸೋದಕ್ಕೆ ಸಾಧ್ಯ ಇದೆ, ಅದು ಮೂಲತಃ ಮಹಿಳೆಗೆ ಸಂಬಂಧಪಟ್ಟ ವಿಷಯಗಳನ್ನೇ ಮುನ್ನೆಲೆಗೆ ತಂದು ಚರ್ಚಿಸೋಕೆ ಅವಕಾಶ ಇರುವಂತ ಒಂದು ವೇದಿಕೆ ಆಗಿರುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನನ್ನ ಹಲವು ಲೇಖನಗಳಲ್ಲಿ ಚರ್ಚಿತ ಚರ್ಚಿತವಾದ ವಿಷಯಗಳನ್ನು ಕೂಡ ಪುರಾಣದ ಹಿನ್ನೆಲೆಯಲ್ಲಿ ಈ ಇಬ್ಬರ ಮಧ್ಯೆ ಚರ್ಚೆಗಳ ಮಧ್ಯೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ.
ಹ್ಮ್.
ಇದೊಂದು ರೀತಿ ಕಾವ್ಯವನ್ನ ಕತೆಗೋಸ್ಕರ ಬರೆದಿದ್ದಲ್ಲ,
ಹ್ಮ್.
ಕತೆಗೋಸ್ಕರ ಬರೆದಿರುವಂಥ ಕಾವ್ಯ ಅಲ್ಲ ಅದು. ಹಲವು ವಿಷಯಗಳನ್ನ, ಅದರಲ್ಲೂ ಮಹಿಳಾ ಪ್ರಧಾನವಾದ ವಿಷಯಗಳನ್ನು ಚರ್ಚೆ ಮಾಡೋದಕ್ಕೆ ಒಂದು ಅವಕಾಶ ಇರುವ ಹಾಗೆ, ಒಬ್ಬ ಮಹಿಳೆನೇ ಪ್ರತಿಕ್ರಿಯಿಸಿದರೆ ಯಾವ ರೀತಿ ಪ್ರತಿಕ್ರಿಯಿಸಬಲ್ಲಳು ಅಂತದಕ್ಕೆ ಅಂತ ಅನ್ನೋದನ್ನು ಹೇಳೋದಕ್ಕೆ ಕೂಡ ಈ ಕಥಾ ವಸ್ತುವನ್ನು, ಕಥೆಯ ಹಂದರವನ್ನು, ಕಥೆಯ ಶೈಲಿಯನ್ನು ನಾನು ಬಳಸ್ಕೊಂಡಿದ್ದೀನಿ.